ಎರಡ್ ಸಾವಿರದ ಇಪ್ಪತ್ತೈದರ ಒಂದು ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನ ಸಾನ್ನಿಧ್ಯ ವಹಿಸಿರುವಂತಹ ಪರಮಪೂಜ್ಯ ಗುರುಗಳ ಪಾದಾರವಿಂದಗಳಿಗೆ ನಮಸ್ಕಾರಗಳನ್ನು ಮಾಡುತ್ತಾ, ಹಾಗೆಯೇ ನಮ್ಮ ಈ ಸಂಸ್ಥೆಯ ಗೌರವಾಧ್ಯಕ್ಷರು ಮತ್ತು ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಗುರುಗಳಾಗಿರುವಂತಹ ಶ್ರೀಯುತ ಪೆಟ್ಟಾಯ ಸರ್ ಅವರೇ, ನಮ್ಮ ಗ್ರಾಮ ದೇವತಾ ದೇವಸ್ಥಾನ ಸಮಿತಿ ಸಹಯೋಗದಲ್ಲಿನೇ ಬಹುತೇಕ ಎಲ್ಲ ಧಾರ್ಮಿಕ ಕಾರ್ಯಗಳ ಮುಖಂಡತ್ವವನ್ನು ವಹಿಸಿ ಅದರ ಮೇಲುಸ್ತುವಾರಿಯನ್ನು ಮಾಡಿ ಯಾವಾಗಲೂ ಕೂಡ ಸಮಾಜಮುಖಿಯಾಗಿರುವಂತಹ ಕಾರ್ಯಗಳಲ್ಲಿ ಮುಂಚೂಣಿಯಲ್ಲಿ ನಿಂತು ತನುಮನದ ದೇವೆ ತನುಮನದ ಧನದ ಸೇವೆಯನ್ನು ಮಾಡುವಂತಹ ಶ್ರೀಯುತ ಕೋಡಿಹಳ್ಳಿ ಮುದುಕಪ್ಪ ಸರ್ ಅವರೇ, ಹಾಗೆಯೇ ಈ ಒಂದು ಮಲ್ಲಿಗೆ ಕಲಾ ಸಂಸ್ಥೆಯನ್ನ ಪ್ರಾರಂಭ ಮಾಡಿ ಇಪ್ಪತ್ತೈದು ವಸಂತಗಳನ್ನ ಕಾಣುವಂತೆ ಸತತವಾಗಿ ಅದರ ಬಗ್ಗೆ ನಿಗಾವನ್ನು ವಹಿಸಿ ಈ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷ ಆಗಿರುವಂತಹ ಕ್ರಿಯಾಶೀಲ ಶಿಕ್ಷಕರಾದ ಶ್ರೀಯುತ ಖಾದರ್ ಸರ್ ಅವರೇ, ಈ ಒಂದು ಕಲಾ ಸಂಸ್ಥೆಯ ಈಗಿನ ಅಧ್ಯಕ್ಷ ಆಗಿರುವಂತಹ ಶಿಕ್ಷಕ ಸಂಗೀತ ಶಿಕ್ಷಕರಾಗಿರುವಂತಹ ಶ್ರೀಯುತ ಯುವರಾಜ್ ಗೌಡ್ರೆ, ಹಾಗೆಯೇ ಈ ಕಾರ್ಯಕ್ರಮದ ವೇದಿಕೆ ಆ ಮಾನಸಿಕ ನೆಮ್ಮದಿಯನ್ನು ನಾವು ಕೇವಲ ಮನೆಯಲ್ಲಿರುವಂತಹ ಟಿವಿಗಳಲ್ಲಿ ನಾವು ನೋಡ್ಲಿಕ್ಕೆ ಬಯಸ್ತಾ ಇದ್ದೇವೆ. ಆ ಮನೆಯಲ್ಲಿರುವಂತಹ ಟಿವಿಯನ್ನ ಬಿಟ್ಟು ಹೊರಗಡೆ ಪ್ರಪಂಚ ಇದೆ ಅಂತಕ್ಕಂಥ ರೀತಿಯಲ್ಲಿ ಕೆಲಸ ಕಾರ್ಯಗಳನ್ನ ಮಾಡುವಂತಹ ಕೆಲವಾರು ಸಂಸ್ಥೆಗಳು ನಮ್ಮ ಮಧ್ಯದಲ್ಲಿದ್ದಾವೆ. ಅಂತ ಸಂಸ್ಥೆಗಳ ಮಧ್ಯದಲ್ಲಿ ಮಲ್ಲಿಗೆ ಕಲಾ ಸಂಸ್ಥೆ ಕೂಡ ಒಂದು ಅಂತ ಹೇಳಿ ನಾ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಇವತ್ತು ನಾವು ಒತ್ತಡದ ಬದುಕಿನಲ್ಲಿ ಕೆಲಸವನ್ನ ಮಾಡುವಂತ ಸಂದರ್ಭದಲ್ಲಿ ಇಂತಹ ಕಲಾ ಸಂಸ್ಥೆಗಳು ನಮ್ಮ ಕಲಾವಿದರನ್ನ ಗುರುತಿಸಿ ಅವರಿಗೆ ಅವಕಾಶವನ್ನ ಕೊಟ್ಟು ಜನರಿಗೆ ಮಾನಸಿಕ ನೆಮ್ಮದಿಯನ್ನ ನೀಡುವಂತ ಕೆಲಸಗಳನ್ನ ಮಾಡ್ತಕ್ಕಂಥದ್ದು ಅತ್ಯಂತ ಶ್ಲಾಘನೀಯವಾಗಿರುವಂತ ಕಾರ್ಯ. ಈ ಮಲ್ಲಿಗೆ ಕಲಾ ಸಂಸ್ಥೆಯಲ್ಲಿ ಬಹುತೇಕ ನಮ್ಮ ಶಿಕ್ಷಕ ವರ್ಗದವರಿದ್ದಾರೆ. ಶಿಕ್ಷಕ ಬಂಧುಗಳ ಸಹಕಾರದಿಂದ ಈ ಒಂದು ಸಂಸ್ಥೆ ಇಪ್ಪತ್ತೈದು ವಸಂತಗಳನ್ನ ಕಂಡಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ನಮ್ಮ ಖಾದರ್ ಮತ್ತು ಅವರ ಶ್ರೀಮತಿಯರಾಗಿರುವಂತಹ ಶ್ರೀಮತಿ ಫಾತಿಮಾರವರು ಯಾವ್ದಾದ್ರು ಒಂದು ಕೆಲಸ ಹಿಡಿದ್ರೆ ಅದನ್ನೆಂದೂ ಕೂಡ ಅರ್ಧಕ್ಕೆ ಬಿಡೋರಲ್ಲ, ಅದು ಹುಡ್ದ ಹಿಡ್ತಾ ಇದ್ದಂಗೆ ಅಂತ ರೀತಿಯಲ್ಲಿ ಕೆಲಸವನ್ನ ಮಾಡಿ ಎಲ್ಲರನ್ನ ಕರ್ಕೊಂಡು ಅವ್ರ ಮಾತನ್ನ ಯಾವ್ದಾದ್ರು ಕೇಳ್ಕೊಂಡು ನೀವು ಒಪ್ಕೊಂಡ್ಬಿಟ್ರಿ ಅಂತ ಹೇಳಿದ್ರೆ ಅದರಿಂದ ತಪ್ಪಿಸ್ಕೊಳ್ಳಿಕ್ಕೆ ಎಂದೂ ಕೂಡ ಸಾಧ್ಯ ಇಲ್ಲ. ಉದ್ದೇಶ ಇಷ್ಟೇ, ಆ ಕೆಲಸವನ್ನ ಪೂರ್ಣಗೊಳಿಸ್ಬೇಕಂತಕ್ಕಂಥ ಅದಿಚ್ಛೆ, ಬಹಳಷ್ಟು ಸದಿಚ್ಛೆ ಅವರು. ಆ ಹಿನ್ನೆಲೆಯಲ್ಲಿ ಖಾದರ್ ಅವರು ಇಂತಹ ಸಂಸ್ಥೆಯನ್ನ ಹಾಕಿ ಹಲವಾರು ಶಿಕ್ಷಕ ಬಂಧುಗಳನ್ನ, ಸಹಪಾಠಿಗಳನ್ನ, ಯುವಕರನ್ನ ಸೇರಿಸಿಕೊಂಡು ಆ ಒಂದು ಸುಮಾರು ವರ್ಷಗಳ ಕಾಲ ಈ ಕೆಲಸಗಳನ್ನ, ಅನೇಕ ರೀತಿಯ ವಿವಿಧವಾಗಿರುವಂತಹ ಸಮಾಜಮುಖಿ ಕಾರ್ಯಗಳನ್ನ, ಕಲೆಗೆ ಉಳಿಸುವಂತ ಕೆಲಸವನ್ನ, ಚಿಣ್ಣರ ಮೇಳಗಳನ್ನ ಮತ್ತು ಹಾಗೇನೆ ಜಾನಪದ ಒಂದು ವೈಭವನ ಉಳಿಸುವಂತ ಕೆಲಸ ಕಾರ್ಯಗಳನ್ನ ಈ ಸಂಸ್ಥೆ ಅಡಿಯಲ್ಲಿ ಮಾಡ್ಕೊಂಡು ಬಂದಿದ್ದಾರೆ. ಅವರು ಮೊನ್ನೆ ಈ ರೀತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಬೇಕು ಎಂಬತಕ್ಕಂಥ ಹಿನ್ನೆಲೆಯಲ್ಲಿ ಮೊನ್ನೆ ನಮ್ಮ ಗವಿಮಠದಲ್ಲಿ ಒಂದು ಕಾರ್ಯಕ್ರಮ ಮಾಡಿದ್ರು. ಅವತ್ತು ನನ್ನನ್ನು ಆಹ್ವಾನ ಮಾಡಿದ್ರು, ಆದ್ರೆ ಅನಿವಾರ್ಯ ಕಾರಣಗಳಿಂದ ಆ ಕಾರ್ಯಕ್ರಮಕ್ಕೆ ನನಗೆ ಬರ್ಲಿಕ್ಕೆ ಆಗಿದ್ದಿಲ್ಲ. ಅವರ ಜೊತೆಯಲ್ಲಿ ನಮ್ಮ ಅನೇಕ ಶಿಕ್ಷಕ ಬಂಧುಗಳು, ನಮ್ಮ ಸ್ನೇಹಿತರೆಲ್ಲರೂ ಸೇರಿ ಈ ಒಂದು ಮಲ್ಲಿಗೆ ಕಲಾ ಸಂಸ್ಥೆ ಅಡಿಯಲ್ಲಿ ಸಂಕ್ರಾಂತಿ ಸಂಭ್ರಮವನ್ನ ಮಾಡಬೇಕು ಎಂಬತಕ್ಕಂಥ ಇಚ್ಛೆಯನ್ನು ವ್ಯಕ್ತಪಡಿಸಿದಾಗ, ನಾವು ನೂತನವಾಗಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷ ಆದ್ಮೇಲೆ ನಿಮ್ಮ ಮೂಲಕ ಆ ಕಾರ್ಯಕ್ರಮ ಮಾಡಬೇಕು ಎಂಬತಕ್ಕಂಥ ಇಚ್ಛೆಯನ್ನ ವ್ಯಕ್ತಪಡಿಸಿದಾಗ ಅವರ ಒಂದು ಇಚ್ಛೆಯಂತೆ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘ ಕೇವಲ ಸರ್ಕಾರಿ ನೌಕರಿಗೆ ಅಷ್ಟೇ ಸೀಮಿತ ಅಲ್ಲ, ಸಾರ್ವಜನಿಕ ಬಂಧುಗಳಿಗೂ ಕೂಡ ನಮ್ಮ ಸಂಘ ಯಾವಾಗಲೂ ಕೂಡ ಮನಸ್ಸನ್ನ ತೆರೆದುಕೊಂಡಿರುತ್ತೆ. ಕಲೆಯನ್ನ ಬೆಳೆಸಲಿಕ್ಕೆ, ಶಿಕ್ಷಣವನ್ನ ಪ್ರೋತ್ಸಾಹ ಪ್ರೋತ್ಸಾಹಿಸಲಿಕ್ಕೆ ಮತ್ತು ಒಳ್ಳೆಯ ಕೆಲಸಗಳನ್ನ ಮಾಡಲಿಕ್ಕೆ ಯಾವಾಗಲೂ ಕೂಡ ನಮ್ಮ ಸರ್ಕಾರಿ ನೌಕರ ಸಂಘ ಸದಾ ಮುಂದೆ ಇರುತ್ತೆ ಅಂತಕ್ಕಂಥ ಹಿನ್ನೆಲೆಯಲ್ಲಿ ನಾನು ಕೂಡ ಒಂದು ಕೈಲಾದ ಸೇವೆಯನ್ನ ಈ ಸಂಸ್ಥೆಗೆ ಮಾಡಿರುವಂತದ್ದನ್ನ ನಾನಿಲ್ಲಿ ನೆನೆಸ್ಕೊಳ್ತಾ ಇದ್ದೇನೆ. ಅಂತ ಹಿನ್ನೆಲೆಯಲ್ಲಿ ಇವತ್ತು ನಾವು ಹಿಂದೆ ನೋಡ್ತಾ ನಮ್ಮ ಸಂಗೀತ ಶಿಕ್ಷಕರು ಅಂತ ಹೇಳಿದ್ರೆ ಹಿಂದೆ ದಿವಂಗತ ಮಹಾಲಿಂಗರಾಜ್ ಗವಾಯಿಗೌಡರು ನಮ್ಮ ಗರ್ಲ್ಸ್ ಹೈಸ್ಕೂಲ್ ನಲ್ಲಿ ಇದ್ದಂತವರು, ಬಾಯ್ಸ್ ಹೈಸ್ಕೂಲ್ ಬಂದ್ರೆ ದಿವಂಗತ ದಿವಾಕರ್ ಮರೋಡ್ರವರನ್ನ ನಾವಿಲ್ಲಿ ಆ, ಸ್ಮರಿಸಬೇಕಾಗತ್ತೆ. ಅವತ್ತಿನ ಕಾಲದಲ್ಲಿ ಸಂಗೀತ ಅಂತಕ್ಕಂಥ ಮಾತು ಬಂದ್ರೆ ಕೇವಲ ಇವರಿಬ್ಬರು ಶಿಕ್ಷಕರಿಂದ ಅದು ಜೀವಂತವಾಗಿ ಉಳ್ಕೊಂಡಿರುವಂತದ್ದು. ಅವರ ಜೊತೆಯಲ್ಲಿ ಇತ್ತೀಚೆಗೆ ಬರೋದಾದ್ರೆ ನಮ್ಮ ಕೋಟೆ ಭಾಗದಲ್ಲಿರುವಂತಹ ವಾಮದೇವ ಗವಾಯಿಗಳಾಗಿರ್ಬೋದು, ಆ ಭಾಗವತಾಚಾರ ಆಗಿರ್ಬೋದು, ಅಕ್ಷಾಲಿ ಕಾಳಪ್ಪನವರು, ಅಕ್ಷಾಲಿ ಹನ್ವೇಶಪ್ಪನವರು, ಅನೇಕ ವ್ಯಕ್ತಿಗಳು ನಮ್ಮ ಕೋಟೆ ಭಾಗದಲ್ಲಿ ಸಂಗೀತವನ್ನ ಯಾವಾಗಲೂ ಕೂಡ ಸೇವೆ ಮಾಡ್ಕೊಂಡು ಬಂದು ಅದನ್ನು ಉಳಿಸುವಂತ ಕೆಲಸವನ್ನ ಇಲ್ಲಿ ಮಾಡ್ಕೊಂಡು ಬಂದಿರುವಂತದ್ದು. ಇವತ್ತು ಹಲವಾರು ಶಾಲೆಗಳಲ್ಲಿ ಸಂಗೀತ ಶಿಕ್ಷಕರಿದ್ದಾರೆ, ಸಂಗೀತಕ್ಕೆ ವಿಶೇಷವಾಗಿರುವಂತಹ ಮೆಲುಕು ಕೊಡ್ತಾ ಇದ್ದಾರೆ. ಆದ್ರೆ ಅವತ್ತಿನ ದಿನದಲ್ಲಿ ಸಂಗೀತ ಸೇವೆಯನ್ನ ಮಾಡುವಂತ ಕೆಲವೇ ಕೆಲವು ವ್ಯಕ್ತಿಗಳು ದಿವಂಗತ ಎಂ ಪಿ ಪ್ರಕಾಶ್ ಅವರ ಒಂದು ಸಹಕಾರದಿಂದ ಅನೇಕ ರೀತಿಯ ಕಾರ್ಯಕ್ರಮಗಳನ್ನ ಇಲ್ಲಿ ಹಡಗಲಿಯಲ್ಲಿ ನಾವು ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದ್ವಿ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಕಲೆಗೆ ಪ್ರೋತ್ಸಾಹ ಕೂಡ ಕಡಿಮೆ ಆಗಿದೆ. ಪ್ರೋತ್ಸಾಹ ಒಂದು ಹಣಕಾಸಿನ ರೀತಿಯಲ್ಲಿ ಈ ಸಾಮಾನುಗಳನ್ನು ಕೊಡಿಸುವಂತ ರೀತಿಯಲ್ಲಿ ಯಾರು ಬೇಕಾದ್ರೂ ಮಾಡಬಹುದು. ಆದ್ರೆ ದೊಡ್ಡ ಸಮಸ್ಯೆ ಅಂತ ಇದೆ ಒಂದು ಕಾರ್ಯಕ್ರಮ ಮಾಡ್ಲಿಕ್ಕೆ ಪ್ರೇಕ್ಷಕರ ಕೊರತೆ. ಆ ಪ್ರೇಕ್ಷಕರು ಇಲ್ಲದೆ ಇರುವಂತ ಉಳಿಸ್ಕೊಂಡವರಾಗಿದ್ದಾರೆ, ಸಂಗೀತವನ್ನು ಉಳಿಸ್ಕೊಂಡು ವ್ಯಕ್ತಿಗಳಾಗಿದ್ದಾರೆ. ಅವರೆಲ್ಲ ಪ್ರಯತ್ನಗಳು ಇವತ್ತು ಹೊರಗೆ ಬರ್ಬೇಕು ಅಂತ ಹೇಳಿದ್ರೆ, ಅವ್ರು ಬೆಳೆಸಿರುವಂತಹ ವ್ಯಕ್ತಿಗಳು ಹೊರಗೆ ಬರ್ಬೇಕು ಅಂತ ಹೇಳಿದ್ರೆ ಈ ಅವಕಾಶಗಳು ಬೇಕಾಗುತ್ತೆ. ಅವಕಾಶಗಳನ್ನು ಕೊಡ್ಲಿಕ್ಕೆ ಸಂಘ ಸಂಸ್ಥೆಗಳು ಮುಂದೆ ಬರ್ತವೆ. ಆದ್ರೆ ಪ್ರೇಕ್ಷಕರ ಕಾರಣದಿಂದ ನಾವೆಲ್ಲೋ ಒಂದ್ ಕಡೆ ಬಹಳಷ್ಟು ಆ, ವಿಷಾದ ವ್ಯಕ್ತಪಡಿಸಬೇಕಾಗುತ್ತೆ. ಯಾಕಂದ್ರೆ ಇವತ್ತು ನಮ್ಮ ಮನೆಯನ್ನ ಬಿಟ್ಟು ತಾಯಂದಿರು ಹೊರಗೆ ಬರೋದಿಲ್ಲ, ಟಿವಿಯನ್ನು ಬಿಟ್ಟು ಹೊರಗಡೆ ಬರ್ತಕ್ಕಂಥದ್ದು ಬಹಳಷ್ಟು ಕಡಿಮೆ ಅಂತಕ್ಕಂಥದ್ದು. ಆ ಹಿನ್ನೆಲೆಯಲ್ಲಿ ನಮ್ಮ ಎಲ್ಲಾ ಶಿಕ್ಷಕರು ಸೇರ್ಕೊಂಡು ಈ ಒಂದು ಕ- ಕಾರ್ಯಕ್ರಮವನ್ನ ಸರ್ಕಾರ ಆ ಮಾನ್ಯ ನಮ್ಮ ಸಮಿತಿ ಅಧ್ಯಕ್ಷ ಇರುವಂತಹ ಕೋಡಿಹಳ್ಳಿ ಮುದುಕಪ್ಪನವ್ರನ್ನ ಸಂಪರ್ಕಿಸಿದಾಗ ಅವರು ಒಪ್ಕೊಂಡು ಇಲ್ಲಿ ಜಾಗವನ್ನ ಕೊಟ್ಟರು. ಉಳಿದಂತ ವ್ಯವಸ್ಥೆಗಳನ್ನ ನಮ್ಮ ಸರ್ಕಾರಿ ನೌಕರ ಸಂಘದ ಪ- ಪರವಾಗಿ ನಾನು ಮಾಡಿದ್ದೇನೆ ಅಥವಾ ನಾವು ಮಾಡಿದ್ದೇವೆ ಅಂತಕ್ಕಂಥದ್ದು. ಹಾಗೇನೆ ಹಲವಾರು ಇಲ್ಲಿ ಆ, ಮಕ್ಕಳು ಮತ್ತು ಕಲಾವಿದರು ತಮ್ಮ ದಿನನಿತ್ಯದ ಕೆಲಸ ಕಾರ್ಯಗಳ ಮಧ್ಯದಲ್ಲೂ ಕೂಡ ಬಂದು ತಮ್ಮ ಸೇವೆಯನ್ನ ಇಲ್ಲಿ.